ಪೊಲಿ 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 ಪೊಲಿಯೋ. ಪೊಸಕುರಲ್ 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 ಪೊಸಕುರಲ್.
ವೀಕ್ಷಕ ಬಾಂಧವರಿಗೂ ನಮಸ್ಕಾರ. ನಿಗ್ಲೆನ್ ಮಾತ ಮೋಕೆಡೆತ್ಕೊಂಡು ಪೊಸ ಕುರಲದ ಇಣಿತ ಸುದ್ದಿಗೊಂಚలను ಸುರು ಮಾಲ್ತೊಂದುಲ್ಲ. ಸುದ್ದಿಗೊಂಚಲಿಗೆ ಸ್ವಾಗತ. ಸಿಐಟಿಯು ಉಳ್ಳಾಲ ತಾಲೂಕು ಸಮಿತಿ ಮುತಾಲಿಕೆಡ್ ತಂಕ್ಲೆ ಬೇತೆ ಬೇತೆ ಬೇಡಿಕೆಲೆದ ಈಡೇರಿಕೆಗೆ ಒತ್ತಾಯಿಸಾದ ರಾಷ್ಟ್ರವ್ಯಾಪಿ ಬೇಡಿಕೆಲದ ದಿನಾಚರಣೆದ ಅಂಗವಾದ ಕುತ್ತಾರ್ ಜಂಕ್ಷನ್ ಬುಧವಾರ ಬಯ್ಯಗ್ ಪ್ರತಿಭಟನೆ ನಡಪಾಯಿರು.
ಕಾರ್ಮಿಕ ಕಾನೂನುಗಳನ್ನು ಸಂಹಿತೆಯಾದ ಬದಲ್ ಮನ್ಪೆರೆ ಪಿದರ್ದಿನ ಕೇಂದ್ರ ಸರ್ಕಾರದ ಕಾನೂನು ನೀತಿದ ವಿರುದ್ಧ ಹೊಸ ಕ್ರಿಮಿನಲ್ ಸೆಕ್ಷನ್ ಇನ್ನೂತ ಎൺಪತ್ತೈದನ್ನು ಜಾರಿ ಮಲ್ತದು ತಾದಿ ಬರಿ ವ್ಯಾಪಾರಸ್ಥರನ್ನ ಬದುಕಿಗೆ ಕೊಳ್ಳು ದಿಯರ ಪಿದರ್ದಿನ ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ಇಂಚ ಒಂಜಾತ್ ಬೇಡಿಕೆಯನ್ನು ದುಂಬುದಿ ಒಂದು ಸಿಐಟಿಯು ಕಾರ್ಮಿಕ ಸಂಘಟನೆ ರಾಷ್ಟ್ರವ್ಯಾಪಿ ಬೇಡಿಕೆಲದ ದಿನಾಚರಣೆಯನ್ನು ಬುಧವಾರ ನಡಪಾಯರು.
ಇಂಕಿಲಾಬ್ ಜಿಂದಾಬಾದ್, ಸಿಐಟಿಯು ಜಿಂದಾಬಾದ್, ಸಿಐಟಿಯು ಜಿಂದಾಬಾದ್. ಸಿಐಟಿಯು ಅಖಿಲ ಭಾರತ ಬೇಡಿಕೆ ದಿನಾಚರಣೆಗೆ, ಸಿಐಟಿಯು ಅಖಿಲ ಭಾರತ ಬೇಡಿಕೆ ದಿನಾಚರಣೆಗೆ ಇಂಕಿಲಾಬ್ ಜಿಂದಾಬಾದ್, ಸಿಐಟಿಯು ಜಿಂದಾಬಾದ್. ಕಾರ್ಮಿಕರ ನಾಲ್ಕು ಸಂಹಿತೆ ರದ್ದುಗೊಳಿಸಿರಿ, ರದ್ದುಗೊಳಿಸಿರಿ. ಕಾರ್ಮಿಕರ ನಾಲ್ಕು ನಾಲ್ಕು ಸಂಹಿತೆಯನ್ನ, ಕಾರ್ಮಿಕರ ನಾಲ್ಕು ಸಂಹಿತೆಯನ್ನ ಇಂದಿನ ಕಾನೂನುಗಳನ್ನ ಕಟ್ಟುನಿಟ್ಟಾಗಿ ಜಾರಿಗೊಳಿಸಿರಿ. ಇಂದಿನ ಕಾನೂನುಗಳನ್ನ ಕಟ್ಟುನಿಟ್ಟಾಗಿ ಜಾರಿಗೊಳಿಸಿರಿ. ಗುತ್ತಿಗೆ ಕಾರ್ಮಿಕರನ್ನು ಕಾಯಂಗೊಳಿಸಿರಿ.
ಇಂದತ ಅಂಗವಾದ ಸಿಐಟಿಯು ಉಳ್ಳಾಲ ತಾಲೂಕು ಸಮಿತಿದ ಮುತಾಲಿಕೆಡು ಸಹ ಸಂಘಟನೆಲದ ಒಟ್ಟು ಸೇರಿಗೆಡು ಕುತ್ತಾರ ಜಂಕ್ಷನ್ ಪ್ರತಿಭಟನೆ ನಡಪಾಯರು.
ಕಾರ್ಮಿಕರ ನಾಲ್ಕು ಸಂಹಿತೆಯನ್ನ ರದ್ದುಗೊಳಿಸಿರಿ. ಗುತ್ತಿಗೆ ಕಾರ್ಮಿಕರನ್ನು ಕಾಯಂಗೊಳಿಸಿರಿ. ಗುತ್ತಿಗೆ ಕಾರ್ಮಿಕರನ್ನ ಕಾಯಂಗೊಳಿಸಿರಿ.
ಗುತ್ತಿಗೆ ಪದ್ಧತಿಯನ್ನ ರದ್ದುಗೊಳಿಸಿರಿ. ಗುತ್ತಿಗೆ ಕಾರ್ಮಿಕರನ್ನ ರದ್ದುಗೊಳಿಸಿರಿ. ಇಎಸ್ಐ ಪಿಎಫ್ ಹಣ ಕಟ್ಟದ ಮಾಲೀಕರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನ
ದಾಖಲಿಸಿರಿ, ದಾಖಲಿಸಿರಿ.
ಇಎಸ್ಐ ಪಿಎಫ್ ಹಣ ಕಟ್ಟದ ಮಾಲೀಕರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನ
ದಾಖಲಿಸಿರಿ, ದಾಖಲಿಸಿರಿ.
ಅಂಗನವಾಡಿ ಆಶಾ ಬಿಸಿಯೂಟ ಕಾರ್ಮಿಕರನ್ನು ಕಾಯಂ ಕಾರ್ಮಿಕ ಕಾರ್ಮಿಕರೆಂದು ಪರಿಗಣಿಸಿ.
ಪರಿಗಣಿಸಿರಿ, ಪರಿಗಣಿಸಿರಿ.
ಅಂಗನವಾಡಿ ಆಶಾ ಬಿಸಿಯೂಟ ಕಾರ್ಮಿಕರನ್ನು ಕಾಯಂ ಕಾರ್ಮಿಕರೆಂದು
ಪರಿಗಣಿಸಿರಿ, ಪರಿಗಣಿಸಿರಿ.
ಸಿಐಟಿಯು ಜಿಲ್ಲಾ ಅಧ್ಯಕ್ಷರು ಜೆ ಬಾಲಕೃಷ್ಣ ಶೆಟ್ಟರ್ ಪಾತೆರೊಂದು ಬಿಜೆಪಿ ಅಧಿಕಾರಕ್ಕೆ ಬತ್ತಿಬೊಕ ಕಾರ್ಮಿಕ ವಿರೋಧಿ, ರೈತ ವಿರೋಧಿ, ಜನ ವಿರೋಧಿ ನೀತಿಯನ್ನು ಜಾರಿ ಕನಬೈದರು. ಈ ದೇಶದ ಬಂಡವಾಳಶಾಹಿಲೆಗ್ ವಿದೇಶದ ಕಾರ್ಪೊರೇಟ್ ಕಂಪನಿಲೆಗ್ ಅನುಕೂಲ ಆಪಿಲೆಕ ಕಾನೂನುಲದ ಬದಲಾವಣೆ ಮಂತದೇರು. ನಮ್ಮ ದೇಶದ ಕಾರ್ಮಿಕ ವರ್ಗ ಸ್ವಾತಂತ್ರ್ಯದ ದುಂಬು ಬೊಕ ಅವೆರ್ದು ಬೊಕ್ಕಲ ತ್ಯಾಗ ಬಲಿದಾನ ಮಲ್ತದು ಇರುವತ್ತೊಂಬ ಕಾನೂನುಗಳನ್ನು ಕನಬೈದನು ಪಂಡದು ತಂಗಳ ಬೇಡಿಕೆ ಈಡೇರಿಕೆಗಾದು ಒತ್ತಾಯಿಸಾಯರು.
ಕಾರ್ಪೊರೇಟ್ ಬಂಡವಾಳಗಾರರಿಗೆ ಅನುಕೂಲಕರವಾದ ಶ್ರೀಮಾನ್ ನರೇಂದ್ರ ಮೋದಿ ಸರ್ಕಾರ ಇರುವತ್ತೊಂಬ ಕಾನೂನೆಲ್ಲ ಐನ ಐನ ಮಲ್ತಿದೆ ನಾಲ್ ಸಂಹಿತೆ ಅದು ಮಲ್ತಿನ ನಮ್ಮ ತುಯ್ಯ. ಈ ನಾಲ್ಕು ಸಂಹಿತೆದ ಸಂಹಿತೆಡೆ ಕಾರ್ಮಿಕ ವರ್ಗದ ಹಕ್ಕುಲೇ ಸಂಪೂರ್ಣವಾದ ತೆಗೆದಿದ್ದಾರೆ. ಆಯ್ತ ವಿರುದ್ಧವಾದ ಈ ದೇಶದ ಕಾರ್ಮಿಕ ವರ್ಗ ಮಾತೆರೆಲ್ಲ ಒಟ್ಟು ಸೇರ್ಸದೆ ಹೋರಾಟ ಮಂತ್ರಿಯಲ್ಲ ನಮ್ಮ ತುಯ್ಯ. ಅವೇ ಪೊರ್ತುಡು ದೇಶಡು ಬೆಲೆ ಏರಿಕೆ ಗಂಭೀರವಾದಿತ್ತನೆ. ಆನಿ ಎರಡು ಸಾವಿರದ ಪದ್ನಾಲ್ಕನೇ ಪದ್ನಾಲ್ಕನೇ ಇಸ್ವಿಡೆ ಒಂದು ಅಂಡೆ ಗ್ಯಾಸಿಗೆ ನಾಲ್ನೂತ್ತ ಐವತ್ತು ರೂಪಾಯಿ ತಿನ್ನಾಂಡ ಶ್ರೀಮಾನ್ ನರೇಂದ್ರ ಮೋದಿ ಆಡಳಿತದ ಅವಧಿಡೆ ಒಂದು ಸಾವಿರದ ഇരുന്നೂರು ರೂಪಾಯಿ ಮುಟ್ಟ ಏರಿಕೆ ಆದಿತ್ತನೆ. ಪ್ರತಿ ಒಂದು ವಸ್ತುಗಳ ಏರಿಕೆ ಮಾಡ್ತಿದೆ. ಈ ದೇಶದ ಜನಕ್ಕೇನು, ಈ ದೇಶದ ಜನಸಾಮಾನ್ಯರೇನೆ ಸಮಸ್ಯೆಗೆ ಒಳಗಾಯಿಸಿ ನಮ್ಮ ತುಯ್ಯ. ಆಯ್ತ ವಿರುದ್ಧವಾದ ದೇಶದ ಕಾರ್ಮಿಕ ವರ್ಗ ಹೋರಾಟ ಮಾಡ್ತಿದ್ದಾನೆ, ರೈತರು ಹೋರಾಟ ಮಾಡಿದ್ದಾರೆ. ಆಯ್ತ ಫಲವಾದ ಮುರಣಿ ನಡೆತಿನ ಚುನಾವಣೆ ಬಿಜೆಪಿಗೆ ಈ ದೇಶದ ಜನಕ್ಕಳು ಸಂಪೂರ್ಣವಾಗಿ ನಂಚಿನ ಬಹುಮತವನ್ನು ಕೊಡ್ತಿದ್ದಾರೆ. ದಾಯಪಂಡ ನೇರ್ದು ಅಕ್ಕ ಆರು ಆ ಇದಾತ್ರ ಇತ್ತ ಇನಿ ಪಿರ ಮೂರನೇ ಬಾರಿಗೆ ಪಿರ ಸರ್ಕಾರ ರಚನೆ ಆತನೆ. ಇನಿ ಬತ್ತು ಲೆಕ್ಕನೆ ಕೇಂದ್ರ ಸರ್ಕಾರ ಈ ದಾನ ಮಲ್ತೊಂದು ಪಂಡ ಇನಿ ಈ ದೇಶದ ಕಾರ್ಮಿಕ ವರ್ಗದ, ರೈತ ವರ್ಗದ ಜನಸಾಮಾನ್ಯರ ನಿಮಿತ್ತ ಇನಿ ದಾಳಿನ ಪ್ರಾರಂಭ ಮಾಡ್ತದಂದ್ರೆ. ಈ ಓಡೆ ಉಂಟ ಪಂಡ ಓಡೆ ಮುರಣಿದ ಪೇಪರ್ನ ಮತ್ತೀಯ ದಾನಬಂಡ ಹೊಸ ಈ ಮೂಜಿ ಕ್ರಿಮಿನಲ್ ಕೋಡ್ ಬ್ರಿಟಿಷರ್ ಇತ್ರ ಬ್ರಿಟಿಷರ್ನ ಕಾಲದ ಎಂಚಿನ ಕ್ರಿಮಿನಲ್ ಕೋಡ್ ಎಂಚಿನ ಉಂಡ ಐನು ಬದಲಾವಣೆ ಮಾಡ್ತದೆ. ಇನಿ ಇನಿ ಪೊಸ್ ಅಕುಲು ಇನಿ ಒಂಜಿ ಹೊಸತಾಯಿನ ದೇನಿ ಕನಾಯ್ದಾರೆ.
ಸಿಐಟಿಯು ಜಿಲ್ಲಾ ಉಪಾಧ್ಯಕ್ಷರು ಸುಕುಮಾರ್ ತುಕ್ಕೋಟು, ಜಿಲ್ಲಾ ಮುಖಂಡರು ಜಯಂತ ನಾಯಕ್, ಪ್ರಾಂತ್ಯ ರೈತ ಸಂಘದ ಜಿಲ್ಲಾ ಕಾರ್ಯದರ್ಶಿ ಕೃಷ್ಣಪ್ಪ ಸಾಲಿಯನ್ ಪ್ರತಿಭಟನೆಯನ್ನು ಉದ್ದೇಶಿಸಾದ ಪಾತೆರ್ದು ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧಿ ನೀತಿನ ಖಂಡಿಸಾದು ತಂಗಳನ್ನ ಬೇಡಿಕೆ ಈಡೇರಿಕೆಯಾದ ಒತ್ತಾಯ ಮಲ್ತೇರು.
ನಟ್ಟುನಗ್ಲೆ ಕೊರ್ಪುನ ಪತ್ತು ಪತ್ತು ಇರುವತ್ತೈದು ವರ್ಷ ಬೆಂದಿನ ಕಾರ್ಮಿಕರೇ ಪಿಂಚಣಿ ಕೊರ್ಪಿನಿ. ಆ ಪಿಂಚಣಿ ವಾರಿ ತಿಳುಂಡು ಎನ್ನ ಮುಂದಾಳು ಪಾತ್ರ ಪಂಡೇರು ಐದು ವರ್ಷ ಎಂ ಎಲ್ ಐನಕ್ಲ ಪಿಂಚಣಿ ಎಂಚಂಡು, ಐದು ವರ್ಷ ಎಂ ಪಿ ಐನಕ್ಲ ಪಿಂಚಣಿ ಎಂಚಂಡು, ಸರ್ಕಾರಿ ನೌಕರನ ಪಿಂಚಣಿ ಎಂಚಂಡು. ಕಾಂಡೇರ್ದು ಬೈಯಡೆ ಬಯ್ಯ ಮುಟ ಬೇಲೆ ಮಂತದು ನೆತ್ತೆರ್ನು ಬೆಗರ್ ಮಂತಿನಕ್ಲ ಪಿಂಚಣಿ ಪುನಿ ಒಂಜಿ ಸಾರ ನೆನ್ಮನೂರು ರೂಪಾಯಿ. ಇನ್ನೇನು ಅರ್ಥ ಮಂತ ನೋಡು ಕಾರ್ಮಿಕರೇ, ಇನ್ನೇನು ಒರಿಪಡು, ಇದೇನು ಹೆಚ್ಚ ಮಲ್ಪಡು ಪನ್ಪಿಲೆ ಕೊಡು ಸಿ I T ದೇಶ ಸಿ I T ಪನ್ಪುಡು. ಇಲ್ಲಿ ಪಿಂಚಣಿದಾರರಿಗೆ ಒಂಬ ಸಾವಿರ ಪಿಂಚಣಿ ಕೊಡು ಒಂದು ಪನ್ಪುಡು, ದಾಯ ಒಂಬ ಸಾವಿರ ಪಿಂಚಣಿ ಕೊರಡು, ಇರುವತ್ತೊಂದು ಸಾವಿರ ಕನಿಷ್ಠ ಸಂಬಳ ಉಂಡು, ಆಯ್ತಾ ಅರ್ಧ ವರ್ಷ ಪಿಂಚಣಿ ಅಲ್ಲ ಕೊರಡು ಪನ್ಪಿಲೆ ಕೊಡು ಪನೊಂದುಂಡು ಸಿ I T U. ಅಸಂಘಟಿತ ಕಾರ್ಮಿಕರುಳ್ಳೇರೆ, ಮೀನು ಮಾರನಕುಲುಳ್ಳೇರೆ, ರಿಕ್ಷಾ ಚಾಲಕರುಳ್ಳೇರೆ, ಬಸ್ ಚಾಲಕರುಳ್ಳೇರೆ, ಅಸಂಘಟಿತರಾದುಳ್ಳೇರೆ, ಸಂಘಟನೆ ಬರ್ಪುಜೇರೆ.
ಯುವಕರು ರೆಡಿ ಆವಂತರ ಪೊರ್ತುಡು ಇಡೀ ದೇಶಡು ಉದ್ಯೋಗಗಳು ಹೆಚ್ಚೆಚ್ಚ ಸೃಷ್ಟಿ ಮಲ್ಪಡಾಯ್ನ ಅವೇ ರೀತಿ ಈ ದೇಶದ ರೈತರು ಹೆಚ್ಚಿನ ರೀತಿಯ ಈ ದೇಶದ ಉತ್ಪಾದನೆ ಜಾಸ್ತಿ ಬರ್ತದೆ, ದೇಶದ ಅಭಿವೃದ್ಧಿಗೆ ಪೋಡುದಡ ಅಕಲ್ಲ ರೈತರನ್ನ ಉತ್ಪಾದನೆ ಜಾಸ್ತಿ ಆಡ ಮಾತ್ರ ಸಾಧ್ಯ. ರೈತರಿಗೆ ಐಕು ಬೋಟ್ರಂಚಿನ ಬೆಂಬಲ ಬೆಲೆ ಅಕಲೆ ಸಬ್ಸಿಡಿ ಐಕು ಗೊಬ್ಬರ ಕೊಡ್ತು ಅಕಲು ಕೃಷಿ ಚಟುವಟಿಕೆ ಹೆಚ್ಚು ತೊಡಗಿಸಿದ ಉತ್ಪಾದನೆ ಬಲ್ಪೊಡಾಯಿನ ಬೆಂಬಲ ಕೊಡಾಯ್ನ ಈ ಸರ್ಕಾರದ ಹೊಣೆ. ಅವೇ ರೀತಿ ಏರು ಉದ್ಯೋಗ ವಿದ್ಯಾಭ್ಯಾಸ ಕಲ್ತದೆ ಉದ್ಯೋಗ ಪಡೆತರ ಅಕ್ಲೆ ಉದ್ಯೋಗವನ್ನು ಹೊಸ ಹೊಸ ಕಾರ್ಖಾನೆಗಳನ್ನು ಸೃಷ್ಟಿ ಮಾಡ್ತದೆ, ಅಕ್ಲೆ ಉದ್ಯೋಗದ ಅವಕಾಶವನ್ನು ಮಲ್ತುಕೊಡ ಸರ್ಕಾರದ ಕರ್ತವ್ಯ. ಅಪಗ ನನಲ ಹೆಚ್ಚೆಚ್ಚ ಜನಸಂಖ್ಯೆ ಆಡಗ ದೇಶದ ಅಭಿವೃದ್ಧಿ ಅವರ ಇರುವತ್ತೆರಮ ಕಾನೂನಿನ ಬದಲಿಗೆ ಪಿರಂತ ಹೆಚ್ಚ ಕಾನೂನು ಕೊಂಡು ಬರ್ತದೆ. ಈ ದೇಶದ ರೈತರಿಗೆ, ಕಾರ್ಮಿಕರಿಗೆ, ಯುವ ಜನಗಳಿಗೆ ಸಂಬಂಧಪಟ್ಟಿನಂಚಿನ ಕಾನೂನು ಕೊಂಡು ಬರ್ತದೆ ಅಭಿವೃದ್ಧಿ ಮಲ್ಪಡಾಯನ ಇನಿ ಸರ್ಕಾರ. ಅಕ್ಕಲು ನಿರಂತರವಾದ ಹೋರಾಟ ಮಲ್ತದೆ, ಪಡೆತರಂಚಿನ ಆ ಕಾನೂನನ್ನೇ ತಿದ್ದುಪಡಿ ಮಲ್ತದೆ. ಇನಿ ಐದೊಂಜಿ ನಾಲು ಸಂವಿಧಾನ ಸಂಹಿತೆ ಬಂಡದು ಕೊಂಡ್ಬರ್ತದೆ. ಇನಿ ಕಾರ್ಮಿಕರಿಗೆ ಅನ್ಯಾಯ ಮಲ್ತೊಂದು ಪುರಂಚಿನ ಪೊರ್ತುಡು.
ಸಿಐಟಿಯು ತಾಲೂಕು ಸಮಿತಿ ಅಧ್ಯಕ್ಷರು ಸುಂದರ್ ಕುಂಪಲ, ಮುಖಂಡರು ಇಬ್ರಾಹಿಂ ಮದಕ, ಉಳ್ಳಾಲ ತಾಲೂಕು ಕಟ್ಟಡ ಕಾರ್ಮಿಕ ಸಂಘದ ಅಧ್ಯಕ್ಷರು ಜನಾರ್ದನ ಕುತ್ತಾರ್, ಕಾರ್ಯದರ್ಶಿ ಚಂದ್ರಹಾಸ್ ಪಿಲಾರ್, ಸಿಐಟಿಯು ರಾಜ್ಯ ಸಮಿತಿ ಸದಸ್ಯರು ಬಾಬು ಪಿಲಾರ್, ಮುನ್ನೂರು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಮಹಾಬಲ್ ದೆಪ್ಪೇಲಿಮಾರ್, ಹರೇಕಳ ಗ್ರಾಮ ಪಂಚಾಯತ್ ಸದಸ್ಯರು ಅಶ್ರಫ್ ಹರೇಕಳ, ಸಿಐಟಿಯು ಉಳ್ಳಾಲ ವಲಯ ಅಧ್ಯಕ್ಷರು ಸಂಜೀವ ಪಿಲಾರ್, ರೈತ ಸಂಘದ ಮುಖಂಡರು ಶೇಖರ್ ಕುಂದರ್, ಕೋಟೆಕಾರ್ ಬಿಡಿ ಲೇಬರ್ ಯೂನಿಯನ್ ಕಾರ್ಯದರ್ಶಿ ವಿಲಾಸಿನಿ ತೊಕ್ಕೋಟು, ಜತೆ ಕಾರ್ಯದರ್ಶಿ ಪ್ರಮೋದಿನಿ ಕಲ್ಲಾಪು ಇಂಚಿತ್ತಿ ಪ್ರಮುಖರು ಪ್ರತಿಭಟನದ ಮುತಾಲಿಕೆಡಿತ್ತೇರು. ಸಿಐಟಿಯು ತಾಲೂಕು ಸಮಿತಿ ಕಾರ್ಯದರ್ಶಿ ರೋಹಿದಾಸ್ ಭಟ್ನಗರ ಎದ್ಕೊಂಡೇರು. ಜಿಲ್ಲಾ ಉಪಾಧ್ಯಕ್ಷರು ಪದ್ಮಾವತಿ ಶೆಟ್ಟಿ ಸೊಲ್ಮೆ ಸಂದಾಯರು.
ಸುದ್ದಿಗೊಂಚಲಿಗೆ ಸ್ವಾಗತ. ಕುಡ್ಲ ಫಳ್ನೀರ್ಡ್ ಕರಿ ಐತಾರ ಶುಭಾರಂಭ ಪಡೆಯಿನ ಫರ್ಜಿ ಕೆಫೆ ಬೊಕ್ಕ ಎಂಎಫ್ಸಿ ಬೊಂಡಾ ಮಾಟ್ಗ್ ರಾಜ್ಯ ಕಾಂಗ್ರೆಸ್ ಯುವ ಘಟಕದ ಮಾಜಿ ಅಧ್ಯಕ್ಷರು ಮೊಹಮ್ಮದ್ ಹ್ಯಾರಿಸ್ ನಲ್ಪಾಡ್ ಭೇಟಿ ಕೊರ್ದು ಸಂಸ್ಥೆಗೆ ಎಡಬೈಕೆರು. ಕುಡ್ಲನಗರ ಸೇರ್ನಂಚ ಬೇತೆ ಬೇತೆ ಕಡೆಟ್ ಕಾರ್ಯಾಚರಣೆ ಮಲ್ತೊಂದುಪ್ಪುನ ಎಂಎಫ್ಸಿ ತಿಂಡಿ ತೆನಸ್ಲೆಗ್ ಮಲ್ಲ ಪುದರ್ ಪಡೆದುಂಡು. ಎಂಎಫ್ಸಿದ ನನೊಂಜಿ ಪೊಸ ಮಾರಾಟ ಮಳಿಗೆ ಕುಡ್ಲ ಫಳ್ನೀರ್ಡ್ ಕರಿ ಐತಾರ ಶುಭಾರಂಭ ಆತಂಡು. ಫಳ್ನೀರ್ದ ಫರ್ಜಿ ಕೆಫೆ ಎಂಎಫ್ಸಿ ಬೊಂಡಾ ಮಾಟ್ಗ್ ರಾಜ್ಯ ಕಾಂಗ್ರೆಸ್ ಯುವ ಘಟಕದ ಮಾಜಿ ಅಧ್ಯಕ್ಷರು ಮೊಹಮ್ಮದ್ ಹ್ಯಾರಿಸ್ ನಲ್ಪಾಡ್ ಭೇಟಿ ಕೊರಿಯರು.
ಎಂಎಫ್ಸಿ ಮಾಲಕರು ಸಿದ್ದಿಕ್ ಪೂಗುಚ್ಚ ಕೊರ್ದು ಹ್ಯಾರಿಸ್ ನಲ್ಪಾಡ್ರನು ಎತ್ಕೊಂಡು ತಂಕ್ಲೆನ ಸಂಸದ ಬಗೆಟ್ ತೆರಿಪಾಯರು. ಕುಡ್ಲಡು ಎಂಎಫ್ಸಿ ಇತನೆಂಗನೆ ತಿಂಡಿ ತೆನಸ್ತ ಎಡ್ಡೆ ಸೇವೆನು ಕೊರೊಂದುಂಡು. ಈ ಶಾಖೆಲ ಎಡ್ಡೆ ರೀತಿಡು ಸೇವೆನು ಕೊರ್ದು ನನಲಾತು ಪುದರ್ ಪಡೆವಡು ಅಭಿವೃದ್ಧಿ ಆವಡು ಪಂಡದು ಎಡಬಯಕೇರು.
ಇವತ್ತು ನಮ್ಮ ಸ್ನೇಹಿತರಾದಂಥ ಸಿದ್ದಿಕ್ ಅವರು ಮಂಗಳೂರಲ್ಲಿ ಹತ್ತನೇ ಎಂ ಎಫ್ ಸಿಯನ್ನು ಶುರು ಮಾಡಿದ್ದಾರೆ. ಇನ್ನೂ ಎರಡು ರೆಡಿ ಆಗ್ತಾ ಇದೆ. ಇಡೀ ಮಂಗಳೂರಲ್ಲಿ ಎಂ ಎಫ್ ಸಿಯನ್ನು ಸ್ಪ್ರೆಡ್ ಮಾಡುವಂಥ ಒಳ್ಳೆ ಒಂದು ರೆಸ್ಟೋರೆಂಟ್ ಬ್ರಾಂಚನ್ನು ರೆಡಿ ಮಾಡಿದ್ದಾರೆ. ಒಳ್ಳೆ ಯುವಕರು ಮುಂದೆ ಬಂದು ಬಿಸ್ನೆಸ್ ಮಾಡಿ ಸಮಾಜ ಕೆಲಸಕ್ಕೂ ಹಿಂಗೆ ಕೈ ಜೋಡಿಸ್ಬೇಕು. ಬರೀ ನಿಮ್ಮ ಮನೆ ಉದ್ಧಾರ ಮಾಡೋದು, ನೀವು ಮಾತ್ರ ಉದ್ಧಾರ ಮಾಡೋದು ಆಗ್ಬಾರ್ದು. ಜನಕ್ಕೆ, ಸಮಾಜಕ್ಕೆ ಒಳ್ಳೇದನ್ನ ಮಾಡೋದು ಕೂಡ ಮಾಡಿ ಜನರ ಪರ್ಯ ಜನರ ಒಂದು ಆಲೋಚನೆಯನ್ನ ಇಟ್ಕೊಂಡು ಮುಂದಕ್ಕೆ ಮಾಡಬೇಕು. ನನಗೆ ನಂಬಿಕೆ ಇದೆ, ನಮ್ಮ ಸಿದ್ದಿಕ್ ಅವರು ಹಾಗೂ ಅವರ ಎಲ್ಲ ಸ್ನೇಹಿತರು ಸೇರಿ ಒಳ್ಳೆ ಕೆಲಸಗಳನ್ನ ಮಾಡ್ತಾರೆ, ಜನಕ್ಕೆ ಒಳ್ಳೇದಾಗೋಂಗೆ ಮಾಡ್ತಾರೆ.
ಕರಿ ಪದ್ರಾಡ್ ವರ್ಷಡ್ ಎಂಎಫ್ಸಿ ಸಿದ್ದಿಕ್ ಮಾಲಕತ್ವಡ್ ಕುಡ್ಲಡ್ ಎಂಎಫ್ಸಿ ತಿಂಡಿ ತೆನಸ್ಡ್ ಎಡ್ಡೆ ಗುಣಮಟ್ಟದ ರುಚಿಕರ ಸೇವೆನು ಕೊರೊಂದು ಬೈದುಂಡು. ಫಣ್ಣೀರ್ಡ್ ಎಂಎಫ್ಸಿದ ಪತ್ತನೇ ಶಾಖೆ ಎಂಎಫ್ಸಿ ಫರ್ಜಿ ಕೆಫೆಟ್ ಚಿಕನ್ ಸೇರ್ನಂಚ ಬೇತೆ ಬೇತೆ ತಿಂಡಿ ತೆನಸುಲು ಬೊಂಡ ಮಾಟಡು ಊರ್ದ ಶೈಲ್ದ ಬೊಂಡ ಚರ್ಮುರಿ ಇಂಚ ದಿಂಜ ನಮೂನೆದ ರುಚಿಕರ ತೆನಸುಲು ಗ್ರಾಹಕರಿಗೆ ಲಭ್ಯ ಉಂಡು ಪಂಡದ ತೆರಿಪಾದೆರು. ಸುದಿವಂಚಲಗು ಸ್ವಾಗತ. ಸಂಸತ್ಡ್ ಲೋಕಸಭಾ ವಿಪಕ್ಷ ನಾಯಕೆ ರಾಹುಲ್ ಗಾಂಧಿ ಹಿಂದೂ ಅವಹೇಳನಕಾರಿಯಾದ ಪಾತಿರ್ದು ಹಿಂದುಲೆಗ್ ಅಪಮಾನ ಮಲ್ತದೇರು ಪಂಡದು ಖಂಡಿಸಾದ ಕುಡ್ಲ ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜದ ವತಿರ್ದು ಕುಡ್ಲ ಕ್ಲಾಕ್ ಟವರ್ ಕೈತಳ್ಳು ಬುಧವಾರ ಬಯ್ಯಗ್ ಪ್ರತಿಭಟನೆ ನಡಪಾಯರು. ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜ ಕುಡ್ಲ ಘಟಕದ ವತಿರ್ದು ಲೋಕಸಭಾ ವಿಪಕ್ಷ ನಾಯಕೆ ರಾಹುಲ್ ಗಾಂಧಿ ವಿರುದ್ಧ ಕುಡ್ಲ ಗಡಿಯಾರ ಗೋಪುರದ ಕೈತಲ್ಡು ಬುಧವಾರ ಬಯ್ಯಗ್ ಪ್ರತಿಭಟನೆ ನಡಪಾಯರು.
ಹಿಂದೂ ವಿರೋಧಿ ರಾಹುಲ್ಗೆ ಧಿಕ್ಕಾರ, ಹಿಂದೂ ವಿರೋಧಿ ರಾಹುಲ್ಗೆ ಧಿಕ್ಕಾರ, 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 ಧಿಕ್ಕಾರ.
ವಿರೋಧ ಪಕ್ಷ ನಾಯಕೆ ರಾಹುಲ್ ಗಾಂಧಿ ಸಂಸತ್ತಡು ಹಿಂದುಲನ ವಿರುದ್ಧ ಅವಹೇಳನಕಾರಿಯಾದ ಪಾತಿರ್ದಿರು. ಹಿಂದುಲು ಏಪಲ ಹಿಂಸಾವಾದಿಲು ಅತ್ತು. ನಮ್ಮ ದೇಶದ ಮಿತ್ತು ಡಚ್ಚೇರು ಫ್ರೆಂಚೇರು ಅವ್ವೇತೋ ಜನ ದಂಡು ಪತೊಂದು ಬೈತೇರು. ಅಂಚ ಪಂಡದು ಹಿಂದುಲು ಏರ್ನ ಮಿತ್ತಲ ದಂಡು ಸಾರ್ದಿಜೇರು. ನಮ್ಮ ದೇಶಡು ಹಿಂಸಾಚಾರದ ಅವ್ವೇತೋ ಸಾವು ನೋವುಲೇನು ನಮ್ಮ ತೂತ. ಆಂಡಲ ಹಿಂದುಲೇನು ಹಿಂಸಾಚಾರಿಲು ಪಂಡದು ಪನ್ಪೇರು ಪಂಡದು ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜದ ಉಡುಪಿ ವಿಭಾಗದ ಉಪಾಧ್ಯಕ್ಷರು ವಿಜಯ್ ಕೊಡವೂರು ರಾಹುಲ್ ಗಾಂಧಿಯನ್ನ ಪಾತ್ರನು ಖಂಡಿಸಾಯರು.
ನಮ್ಮ ದೇಶದ ಇತಿಹಾಸವನ್ನು ನಿರ್ಮಿಸಬೇಕು, ಮುಂದಿನ ದಿನ ಬಲಾಢ್ಯ ರಾಷ್ಟ್ರವನ್ನು ಕಟ್ಟಬೇಕು ಅನ್ನುವ ದೃಷ್ಟಿಯಿಂದ ಏನು ನಮ್ಮ ಸಂಸತ್ ಭವನ ಇದೆ, ಆ ಭವನದಲ್ಲಿ ಯೋಚನೆ ಮಾಡಬೇಕೇನಂದ್ರೆ ಅಭಿವೃದ್ಧಿಯ ಬಗ್ಗೆ ಯೋಚನೆ ಮಾಡಬೇಕಾಗಿತ್ತು. ಅಲ್ಲಿ ಯೋಚನೆ ಮಾಡಬೇಕಾಗಿತ್ತು ಅಂದ್ರೆ ನಮ್ಮ ಮುಂದಿನ ಬಲಿಷ್ಠ ಭಾರತದ ಬಗ್ಗೆ ಯೋಚನೆ ಮಾಡಬೇಕಿತ್ತು. ಆದ್ರೆ ಅಲ್ಲಿ ಒಬ್ಬ ರಾಕ್ಷಸ ಕೂತ್ಕೊಂಡು ಈ ದೇವರ ವಿಡಂಬನೆ ಮಾಡುವಂಥದ್ದು, ಧರ್ಮದ ವಿಡಂಬನೆ ಮಾಡುವಂಥದ್ದನ್ನು ಮಾಡಿರುವಂತ ಸಂಗತಿ ಗೊತ್ತಿದೆ. ಉದಾಹರಣೆಗೆ ರಾಹುಲ್ ಗಾಂಧಿ ಅಂತ ಹೇಳಿದ್ರೆ ತಪ್ಪಾಗಬಹುದು, ಯಾಕಂದ್ರೆ ಅದು ಗಾಂಧಿ ಕುಟುಂಬದಿಂದ ಬಂದದ್ದಲ್ಲ. ರಾಹುಲ್ ಅನ್ನುವವನು ರಾಹುಲ್ ಅನ್ನುವವನು ವಿರೋಧ ಪಕ್ಷದ ನಾಯಕ. ಅವನು ಹಿಂದೂ ಧರ್ಮದ ಬಗ್ಗೆ ಅವಹೇಳನ ಮಾಡಿರುವಂತದ್ದು, ಹಿಂದೂ ಬಗ್ಗೆ ಆ ಏನೇನೋ ತುಚ್ಛ ಹೇಳಿರುವಂತದ್ದು ಸಂಗತಿ ಮೊನ್ನೆ ಸಂಸದಲ್ಲಿ ನಡೆಯಿರುವಂತದ್ದು. ಅದು ನಮ್ಮ ದೇಶವೇ ತಲೆತಗ್ಗಿಸುವಂತದ್ದನ್ನು ಮಾಡಿದ್ದಾರೆ. ಇದು ಇವರು ಮೊನ್ನೆ ಮಾಡಿರುವಂತದ್ದು ಪ್ರಥಮ ಬಾರಿ ಅಂತಲ್ಲ. ಎಲ್ಲಾ ಸಂದರ್ಭಗಳಲ್ಲೂ ಹಿಂದುತ್ವವಾದಿಗಳು, ಹಿಂದೂಗಳು ಅವರು ಹಿಂಸೆ ಮಾಡುವವರು ಅಂತ ಹೇಳಿದ್ದು ಮೊನ್ನೆ ನಡೆದಿದೆ. ಅವರು ಹಿಂಸೆ ಮಾಡುವಂತದ್ದು ಒಂದು ಅವರು ತೋರಿಸಿಕೊಡುವಂತದ್ದು ಮಾಡಲಿ. ಯಾವ ಸಂದರ್ಭದಲ್ಲಿ ನಾವು ಹಿಂದೂಗಳು ಅವರಿಗೆ ಹಿಂಸೆ ಮಾಡಿದ್ದೇವೆ, ಬೇರೆ ಅಲ್ಪಸಂಖ್ಯಾತರಿಗಿರ್ಬೋದು, ಯಾವ ಸಂದರ್ಭದಲ್ಲಿ ಹಿಂಸೆ ಮಾಡಿದ್ದೇವೆ? ಎಲ್ಲಾ ಸಂದರ್ಭಗಳಲ್ಲೂ ಬೇರೆ ದೇಶದವರು, ಪ್ರಪಂಚದ ಯಾವುದೇ ದೇಶಕ್ಕೆ ನಮ್ಮ ಹಿರಿಯರು, ನಮ್ಮ ದೇಶವಾಸಿಗಳು ಅನ್ಯಾಯ ಮಾಡಿಲ್ಲ, ದಾರಿ ಎತ್ತಿಲ್ಲ, ದಂಡೆತ್ತಿಲ್ಲ. ಆದ್ರೆ ನಮ್ಮ ದೇಶಕ್ಕೆ ಅನೇಕ ಜನರು ದಂಡೆತ್ತಿ ಬಂದಿದ್ದಾರೆ. ಡಚ್ಚರು ಇರ್ಬೋದು, ಫ್ರೆಂಚರು ಇರ್ಬೋದು, ಹೂನರು ಇರ್ಬೋದು, ಶಕರು ಇರ್ಬೋದು, ಗ್ರೀಕರು ಇರ್ಬೋದು, ಅದಷ್ಟು ಜನ ದಂಡೆತ್ತಿ ಬಂದ್ರು ನಾವು ಅವರ ದೇಶಕ್ಕೆ ವಾಪಸ್ ಹೋಗಿ ದಂಡೆತ್ತಲಿಲ್ಲ, ಅವರು ಯುದ್ಧ ಮಾಡಲಿಲ್ಲ. ಅನೇಕ ಸಾವು ನೋವುಗಳನ್ನು ಈ ಹಿಂದುತ್ವವಾದಿಗಳು ನಾವು ಕಂಡಿದ್ದೀವಿ, ಈ ಭಾರತ ದೇಶವಾಸಿಗಳು ಕಂಡಿದ್ದೀವಿ. ಆದ್ರೆ ನಮಗೆ ವಾಪಸ್ ಹೇಳ್ತಾರೆ ನಾವು ಹಿಂಸೆ ಮಾಡುವವರು ಅಂತ ಹೇಳಿರುವಂತದ್ದು. ನಾನು ಹೇಳ್ಬೇಕು ಅಂತ ಆದ್ರೆ ಅವರು ರಾಕ್ಷಸರಿಗೆ ಸಮಾನ ಅಂತ, ನಾನು ಹೇಳ್ಬೇಕಾದ್ರೆ ಅವನು ಕಂಸನಿಗೆ ಸಮಾನ, ಅವನು ರಾವಣನಿಗೆ ಸಮಾನ. ಆದ್ರಿಂದ ನಾನು ಎದೆ ಎತ್ತಿ ಹೇಳ್ತೇನೆ, ನಾನೊಬ್ಬ ಹಿಂದೂ ಮತ್ತು ಹಿಂದೂ ಸಂಘಟನೆ ಪರವಾಗಿ ನಿಂತು ಈ ಒಂದು ಪ್ರತಿಭಟನೆ ಸಭೆಯಲ್ಲಿ ಹೇಳ್ತೇನೆ. ಅನೇಕ ಘಟನೆಗಳನ್ನು ನೆನಪು ಮಾಡುವಂತ ಅವಶ್ಯಕತೆ ಇಲ್ಲ. ಉದಾಹರಣೆಗೆ ಅಯೋಧ್ಯೆಯಲ್ಲಿ ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರ ಹುಟ್ಟಿರುವಂತದ್ದು, ಪ್ರಭು ಶ್ರೀರಾಮಚಂದ್ರ ಜನನವಾಗಿರುವಂತಹ ಜಾಗ, ಪುಣ್ಯ ಜಾಗ ಅಂತ ನಾವು ಅದನ್ನು ಸ್ಮರಣೆ ಮಾಡ್ತೀವಿ. ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರ ಅದು. ಇಡೀ ಪ್ರಪಂಚಕ್ಕೆ ಗೊತ್ತಿದೆ ಅಯೋಧ್ಯೆಯಲ್ಲಿ ರಾಮ ಹುಟ್ಟಿರುವಂತಹ ಸಂಗತಿ ಅಂತ. ಅಮೆರಿಕದವರು ಬಂದು ಅದನ್ನು ಉತ್ಖನನ ಮಾಡ್ತಾರೆ. ಅಲ್ಲಿ ಧಾರ್ಮಿಕವಾಗಿರುವಂತಹ ಹಿಂದೂ ದೇವರ ಆಚರಣೆ ಮಾಡಿರುವಂತಹ ಪುರಾವೆಗಳು ಸಿಕ್ಕಿದೆ ಅಂತ. ಆದ್ರೆ ಈ ಪಾಪಿಗಳು ಅದಕ್ಕೆ ಏನಾದ್ರು ದೇವಸ್ಥಾನ ಮಂದಿರ ನಿರ್ಮಾಣಕ್ಕೆ ಸಾಥ್ ಕೊಟ್ಟಿದ್ದಾರಾ?
ಅದನ್ನೊಬ್ಬ ಬಾಬರ ಅನ್ನುವನು ಬಂದು ಹೊಡಿತಾನೆ. ಇದು ಇತಿಹಾಸ ಎಲ್ರಿಗೂ ಗೊತ್ತಿದೆ. ಆ ಬಾಬರ ಯಾವ ಧರ್ಮದವನು, ಯಾವ ಮತದವನು, ಇವರು ಸಂಸತ್ನ ಒಳಗಡೆ ನಿಂತು ನೋಡಿ ಹೇಳಿ ಅದನ್ನು ಹೇಳುವಂತ ದಮ್ಮಿದೆಯಾ ಅವನಿಗೆ? ಕೇವಲ ಅಯೋಧ್ಯೆಯ ಮಂದಿರ ಕಲ್ಲು ಮಣ್ಣುಗಳನ್ನು ಹೊಡೆದದ್ದು ಮಾತ್ರ ಅಲ್ಲ, ಅದರಲ್ಲಿ ನಮ್ಮ ಧಾರ್ಮಿಕ, ನಮ್ಮ ತಾಯಿ, ಅಕ್ಕ, ತಂಗಿಯರ ಮಾನಹರಣ ಆಗಿದೆ. ಅನೇಕ ಜನ ಹಿಂದೂರ ಕಗ್ಗೆ ಕಗ್ಗಲೆ ಆಗಿದೆ. ಅನೇಕ ಯುದ್ಧಗಳು ನಡೆದಿದೆ. ಅನೇಕ ಕಾರ್ಯಕರ್ತರು ತಮ್ಮ ದೇಹವನ್ನು ಬಲಿದಾನವನ್ನು ನೀಡಿದ್ದಾರೆ. ಇದೆಲ್ಲ ಹಿಂಸೆ ಅಂತ ಅನಿಸುವುದಿಲ್ಲ ಈ ರಾಕ್ಷಸನಿಗೆ. ಇದು ಹಿಂಸೆ. ಯಾರು ಹಿಂಸೆ ಮಾಡಿದ್ದು? ಅವನು ಹೇಳ್ಬೇಕಿತ್ತಲ್ಲ, ಇದನ್ನು ಯಾರು ಹಿಂಸೆ ಮಾಡಿದ್ದು? ಅಯೋಧ್ಯೆಯಲ್ಲಿ ಮಂದಿರ ಬಾ ರಾಮನ ಮಂದಿರವನ್ನು ತೆರವು ಮಾಡಿದ್ದು ಬಾಬರ ಅನ್ನುವನು ಯಾವ ಮತಕ್ಕೆ ಸೇರಿದವನು ಅಂತ ಹೇಳ್ಬೇಕಿತ್ತು. ಯಾಕೆ ಹೇಳಿಲ್ಲ?
ದಕ್ಷಿಣ ಕನ್ನಡ ಜಿಲ್ಲಾ ಘಟಕದ ಅಧ್ಯಕ್ಷರು ಗಣೇಶ್ ಪೊದುವಾಳ್ ಪಾತಿರೊಂದು ರಾಹುಲ್ ಗಾಂಧಿಯರು ಸಂಸತ್ತಡು ಸಂವಿಧಾನದ ಬಗೆಟ್ ಪಾತಿರ್ವೇರು. ಅರೆಗು ಸಂವಿಧಾನದ ಬಗೆಟ್ ಏತು ಗೊತ್ತುಂಟು. ಹಿಂದೂಗಳ ವಿರುದ್ಧ ಅಪಮಾನಕಾರಿಯಾದ ಪಾತೇರ್ನ ರಾಹುಲ್ ಗಾಂಧಿ ಅರ್ಧ ಹಿಂದೂ ಪಂಡ ತೆರಿಪಾಯರು.
ಅವಹೇಳನ ಮಾಡಿದಾಗ ನಾವು ಇಲ್ಲಿ ಒಂದು ಪ್ರತಿಭಟನೆ ಮಾಡಿದ್ರು. ಅದರಲ್ಲಿ ನಾವು ಕೇರಳದ ಹಿಂದೂಗಳಿಗೆ, ನಮ್ಮ ಸಹೋದರರಿಗೆ ನಾವೊಂದು ಕರೆ ಕೊಟ್ಟಿದ್ದರು, ಮುಂದಿನ ಚುನಾವಣೆಯಲ್ಲಿ ಕಮ್ಯುನಿಸ್ಟಿಗೆ ಯಾರು ಓಟ್ ಹಾಕಬಾರ್ದು, ಎಲ್ಲ ಅವರ ಯಾವುದೇ ಕ್ಯಾಂಡಿಡೇಟ್ ಇರಲಿ ಅವರಿಗೆ ಸೋಲಿಸಬೇಕು. ಕೇರಳದ ಹಿಂದೂಗಳು ತಕ್ಕ ಉತ್ತರ ಕೊಟ್ಟಿದ್ದಾರೆ. ಇಪ್ಪತ್ತು ಸೀಟಲ್ಲಿ ಖಾಲಿ ಈ ಸಲ ಒಂದೇ ಸೀಟ್ ಅವರಿಗೆ ಕಮ್ಯುನಿಸ್ಟಿಗೆ ಸಿಕ್ಕಿದ್ದು ಅನ್ನೋದು ಸತ್ಯ ಅಂತ ಹೇಳಿ. ಅದೇ ರೀತಿಯಲ್ಲಿ ಈಗ ನಾನು ಹೇಳ್ತಾ ಇದ್ದೇನೆ, ನಮ್ಮ ಎಲ್ಲ ಕರ್ನಾಟಕದ ನಮ್ಮ ಮಂಗಳೂರಿನ ಎಲ್ಲರೂ ಸೇರಿ ಇನ್ನು ಮುಂದೆ ಕಾಂಗ್ರೆಸ್ಸಿಗೆ ಯಾರು ಓಟ್ ಹಾಕಬಾರ್ದು. ರಾಕ್ಷಸ ರಾಕ್ಷಸರ ಅಂತ ಹೇಳಿದ್ರೆ ಈಗ ಖಾಲಿ ರಾಹುಲ್ ಗಾಂಧಿ ಮಾತ್ರ ಅಲ್ಲ, ನಮ್ಮ ಇತಿಹಾಸದಲ್ಲಿ ಕೂಡ ಇತ್ತು. ಆ, ಸ್ವಾಮಿ ಅಯ್ಯಪ್ಪ ದೇವರು ಅಯ್ಯ ಮಹಿಷಿ ಎಂಬ ರಾಕ್ಷಸಿಗೆ ನಾವು ನಿಗ್ರಹ ಮಾಡಿ ಅವರನ್ನು ಅವರು ಧರ್ಮ ರಕ್ಷಣೆ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಹಲವಾರು ಕಥೆಗಳು ಕಥೆಗಳಿದೆ. ಈಗಿನ ರಾಕ್ಷಸ ರಾಹುಲು, ನಾವು ರಾ ಅವನಿಗೆ ಒಂದು ಕೈಯಲ್ಲಿ ಈ ಸಂವಿಧಾನದ ಪ್ರತಿಯನ್ನು ಇಟ್ಕೊಂಡು ಅದರ ಬಗ್ಗೆ ಮಾತಾಡ್ತಾನೆ. ಆದ್ರೆ ಎ ಬಿ ಸಿ ಡಿ ಅವನಿಗೆ ಗೊತ್ತಿರೋದಿಲ್ಲ, ಒಂದು ಪೇಜ್ ಕೂಡ ಅವ ಅದರಲ್ಲಿ ನೋಡ್ಲಿಲ್ಲ ಅವ. ಅದೇ ರೀತಿಯಲ್ಲಿ ಅವನು ಅಲ್ಲಿ ಕೂತ್ಕೊಂಡು ಸನಾತನ ಧರ್ಮದ ಬಗ್ಗೆ ಹೇಳ್ತಾನವ. ಅವನು ಯಾರು ಹಿಂದೂ ಅಲ್ಲವ, ಅವ ಅರ್ಧ ಹಿಂದೂ, ಇಟಲಿಯಿಂದ ಬಂದವ. ಅದು ಇನ್ನೊಂದು ಮಾತು ನಾನು ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಇಲ್ಲಿನ ಕಾಂಗ್ರೆಸ್ ನಾಯಕರ ಒತ್ತಡದಿಂದ ನಮ್ಮ ಹಿಂದುತ್ವದ ನಾಯಕರ ಮೇಲೆ ಕೇಸ್ ಹಾಕಿ, ದೂರುಗಳ ಹಾಕಿ, ಅವರ ಕೇಸ್ ಹಾಕಿ ನೀವು ಇದು ಎಫ್ ಐ ಆರ್ ಮಾಡ್ತಾ ಇದ್ದೀರಿ. ಅವರೊಬ್ಬರಲ್ಲ, ಇಬ್ಬರಲ್ಲ, ಮೂರು ಜನ ಶಾಸಕರಲ್ಲ, ಸಂಸದರು ಇರ್ಬೋದು. ಅವರ ಹಿಂದೆ ನನ್ನಂತಹ ಸಾವಿರಾರು ಹಿಂದುತ್ವದ ಕಾರ್ಯಕರ್ತರು ಅವರ ಹಿಂದೆ ಇದ್ದೇವೆ ಅಂತ ಹೇಳಿ ನಿಮ್ಮ ಈ ಅವಸರದಲ್ಲಿ ನಾನೊಂದು ನಿಮಗೆ ಒಂದು ಮಾತು ನಾನು ಕೊಡ್ತಾ ಇದ್ದೇನೆ ಈಗ.
ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜದ ಉಡುಪಿ ಜಿಲ್ಲಾ ಅಧ್ಯಕ್ಷರು ರಾಧಾಕೃಷ್ಣ ಮೆಂಡನ್, ದಕ್ಷಿಣ ಕನ್ನಡ ಜಿಲ್ಲಾ ಉಪಾಧ್ಯಕ್ಷರು ಕಾತ್ಯಾಯಿನಿ ಮೋಹನ್ ಬರ್ಕೆ, ಪ್ರಮುಖರು ಶರತ್ ಕೆಂಬಾರ್, ಭರತ್ ಮಂಜನಾಡಿ, ಆನಂದ ಶೆಟ್ಟಿ ತೊಕ್ಕೋಟು, ಪುರುಷೋತ್ತಮ್ ಕಲ್ಲಾಪು, ವಿಕ್ರಮ್ ಗುರುಸ್ವಾಮಿ, ಪಾರ್ವತಿ ಅಮೀನ್, ಚಂಚಲಾಕ್ಷಿ, ಅಶೋಕ್ ಉಚ್ಚಿಲ್, ಸೂರ್ಯ ಕುಂಪಲ, ವಿವೇಕಾನಂದ ಇಂಚಿತ್ತಿ ಪ್ರಮುಖರು ಪ್ರತಿಭಟನೆದ ಮುತಾಲಿಕೆಡಿದ್ದರು.
ಸುದ್ದಿಗೊಂಚಲಿಗೆ ಸ್ವಾಗತ. ಪಾವೂರು ಗ್ರಾಮ ಪಂಚಾಯತ್ ನಿರೆಲ್ಡ್ ಗಂಗಾ ಸಂಜೀವಿನಿ ಒಕ್ಕೂಟ ಬೊಕ್ಕ ಹಸಿರು ದಳದ ಸಹಕಾರಡು ಕಜವು ತ್ಯಾಜ್ಯ ವಿಲೇವಾರಿದ ವಾಹನ ಸ್ವಚ್ಛ ವಾಹಿನಿಗೆ ಪಂಚಾಯತ್ ವಟಾರಡು ಗುರುವಾರ ಕಾಂಡೆ ಚಾಲನೆ ಕೊರಿಯರು. ಪಾವೂರು ಗ್ರಾಮ ಪಂಚಾಯತ್ ನಿರೆಲ್ಡ್ ಗಂಗಾ ಸಂಜೀವಿನಿ ಒಕ್ಕೂಟ ಬೊಕ್ಕ ಹಸಿರು ದಳದ ಒಟ್ಟು ಸೇರಿಗೆಡು ಕಸ ವಿಲೇವಾರಿ ವಾಹನ ಸ್ವಚ್ಛ ವಾಹಿನಿಗೆ ಪಂಚಾಯತ್ ವಟಾರಡು ಗುರುವಾರ ಕಾಂಡೆ ಚಾಲನೆ ಕೊರಿಯರು. ಪಾವೂರು ಗ್ರಾಮ ಪಂಚಾಯತ್ ನಿರೆಲ್ಡ್ ಗಂಗಾ ಸಂಜೀವಿನಿ ಒಕ್ಕೂಟ ಬೊಕ್ಕ ಹಸಿರು ದಳದ ಒಟ್ಟು ಸೇರಿಗೆಡು ಕಸ ವಿಲೇವಾರಿ ವಾಹನ ಸ್ವಚ್ಛ ವಾಹಿನಿಗೆ ಗುರುವಾರ ಕಾಂಡೆ ಪಂಚಾಯತ್ ವಟಾರಡು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅಬ್ದುಲ್ ಮಜೀದ್ ಸಾದ್ಕೋ ಚಾಲನೆ ಕೊರಿಯರು. ಅಭಿವೃದ್ಧಿ ಬೊಕ್ಕ ಗುರ್ಕಾರ್ನ ವಹಿಸಿದ ಪಾತಿರ್ನ ಅಬ್ದುಲ್ ಮಜೀದ್ ಸಾದ್ಕೋ ಸಂಜೀವಿನಿ ಒಕ್ಕೂಟರ್ದೆ ಘಟಕ ನಿರ್ವಹಣೆ ಆವಡ್ ಪಂಡದು ಜಿಲ್ಲಾ ಪಂಚಾಯತ್ ಆದೇಶ ಇತ್ತಂಡಲ ನೂತ ಅಶ್ವತ್ತೈದು ಸದಸ್ಯರು ಪುನಃ ಒಕ್ಕೂಟದ ಏರ್ಲಾ ದುಂಬು ಬರಂದಿನದಾತ್ರ ತಡ ತಂಡೆ ಹೊರತು ಗ್ರಾಮ ಪಂಚಾಯತ್ ಅತ್ತ ಪಂಡದು ತೆರಿಪಾಯರು.
ಅವರು ಹೇಳಿದಾಗೆ ಇಲ್ಲಿ ಯಾವ ಪಕ್ಷವೂ ಇಲ್ಲ, ಯಾವ ಜಾತಿಯೂ ಇಲ್ಲ, ಯಾವ ಧರ್ಮವೂ ಇಲ್ಲ. ಇಲ್ಲಿ ಇರುವುದು ಒಂದೇ ಸ್ವಚ್ಛತದ ಒಂದೇ ಧರ್ಮ. ಇದು ಈ ಸ್ವಚ್ಛತೆಯನ್ನು ಒಂದು ತುಂಬಾ ವರ್ಷಗಳ ಕನಸು.
ಈ ಪಂಚಾಯತಿಯಲ್ಲಿ ಎಷ್ಟೇ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಸದಸ್ಯರು ಬಂದು ಹೋಗಿದ್ದಾರೆ, ಅವರದ್ದು ಕನಸು ಕೂಡ ಅದೇ ಆಗಿತ್ತು. ಆದರೆ ದೇವರ ದಯದಿಂದ ಆ ಸಮಯ ಈಗ ಕೂಡಿ ಬಂದಿದೆ. ಇದಕ್ಕೆಲ್ಲ ನಾವೆಲ್ಲರೂ ಸಹಕಾರ ಮಾಡಬೇಕು. ನಮ್ಮ ಇಷ್ಟು ಹದಿನೆಂಟು ಗ್ರಾಮಗಳಲ್ಲಿ, ತಾಲೂಕು ಉಳ್ಳಾಲ ಗ್ರಾಮದ ಹದಿನೆಂಟು ಗ್ರಾಮಗಳಲ್ಲಿ ನಮ್ಮಷ್ಟು ದೊಡ್ಡ ಸ್ವಚ್ಛತಾ ಘಟಕ ಎಲ್ಲಿ ಇಲ್ಲ. ಒಂದು ಎಕರೆ ಹತ್ತು ಸೆನ್ಸು ಜಾಗ ಉಂಟು. ಸುಮಾರು ಇಪ್ಪತ್ತು ಲಕ್ಷದ ಕಟ್ಟಡ ಉಂಟು ನಮ್ಮ. ಅದೇ ರೀತಿ ಎಂಟು ಲಕ್ಷದ ತನಕದ ಗಾಡಿ. ಇದಕ್ಕೆಲ್ಲ ಸಹಕಾರ ಮಾಡಿದವರು ನಮ್ಮ ಆಗಿನ ತಾಲೂಕು ಪಂಚಾಯತ್ ಅಧ್ಯಕ್ಷರಾದ ಮೋನಾಕರ್ ಅವರು, ಆಗಿನ ಸದಸ್ಯರು ಹಾಗೂ ಜಿಲ್ಲಾ ಪಂಚಾಯತಿಯವರು ನಮಗೆ ಅನುದಾನವಾಗಿ ಕೊಟ್ಟಿದ್ದಾರೆ.
ಅದಕ್ಕೆ ಕೆಲವು ಸಹಕಾರಗಳು ನಮ್ಮ ಪಂಚಾಯತಿ ವತಿಯಿಂದ, ನಮ್ಮ ಸ್ವಂತ ನಿಧಿಯಿಂದ ಆಗಿರ್ಬೋದು, ಅಲ್ಲವ ಅಲ್ಲದೆ ನಮ್ಮ ಫಿಫ್ಟೀನ್ ಫೈನಾನ್ಸ್ನಿಂದ ಆಗೋದು ನಾವು ಅನುದಾನವನ್ನು ಅದಕ್ಕೆ ಇಟ್ಟಿದ್ದೇವೆ.
ಕುಡ್ಲ ತಾಲೂಕ್ ಪಂಚಾಯತ್ ಮಾಜಿ ಅಧ್ಯಕ್ಷರು ಮೊಹಮ್ಮದ್ ಮೋನು ಪಾತಿರಂದು ಇಲ್ಲ ಬಾಕಿಲ್ಗ್ ಕಜೌದ ವಾಹನ ಬರೊಂದುಂಡುಂದು ಎನ್ನಂದೆ ತೇರ್ ಬರೊಂದುಂಡುಂದು ಎನ್ನದು ಅವೆತ ಸಿಬ್ಬಂದಿಗ್ ಧಾರ್ಮಿಕ ಗುರುಕುಲೆ ಕೊರ್ಪುನ ಗೌರವ ಕೊರ್ಲೆ. ತಿಂಗೊಲ್ಗು ಅವೇತೋ ದುಡ್ಡುನು ಖರ್ಚು ಮಲ್ಪ. ಈ ಹಿನ್ನೆಲೆಡ್ ಕಜವು ಸಂಗ್ರಹಗ್ ನಿಗದಿ ಮಲ್ತಿನ ಮಾಸಿಕ ಶುಲ್ಕದ ಬಗೆಟ್ ಏಪಗ್ಲ ತಕರಾರು ದೆಪ್ಪಂದೆ ಸರಿಯಾದ ಕೊರ್ಲೆ ಪಂಡದ ಮನವಿ ಮಲ್ತೇರು.
ನಿಮ್ಗೆ ಕೈ ಮುಗಿದು ಕೇಳ್ತೇನೆ ನಾನು, ನೂರು ರೂಪಾಯಿ ಒಂದು ತಿಂಗಳಿಗೆ ಆರ್ನೂರ ಐವತ್ತು ರೂಪಾಯಿ ನಾವು ಮೊಬೈಲ್ ರೀಚಾರ್ಜ್ ಮಾಡ್ತೇವೆ, ಒಂದು ತಿಂಗಳಿಗೆ ಮುನ್ನೂರ ಐವತ್ತು ರೂಪಾಯಿ ಟಿವಿ ರೀಚಾರ್ಜ್ ಮಾಡ್ತೇವೆ. ಆದರೆ ನಮ್ಮ ಮನೆಯ ಕಸವನ್ನು ತೆಗೆಯುವಾಗ ನಾವು ಅರವತ್ತು ನಲವತ್ತು ಚರ್ಚೆ ದಯವಿಟ್ಟು ಮಾಡಬೇಡಿ. ಆ ನೂರು ರೂಪಾಯಿಯನ್ನೇ ಕೊಡುವಂತ ವ್ಯವಸ್ಥೆ ನಿಮ್ಮಿಂದ ಆಗ್ಬೇಕಂತ ಈ ಸಂದರ್ಭದಲ್ಲಿ ನನ್ನೊಂದು ಮನವಿ, ಆದೇಶ ಅಲ್ಲ. ನೀವು ಆ ನೂರು ರೂಪಾಯಿಗೆ ಯಾರು ತಕರಾರು ಮಾಡಿ. ಎರಡನೇದು, ನಮ್ಮ ಮನೆ ಬಾಗಿಲಿಗೆ ಕಸದ ರಥ ಬರುವಾಗ, ನಮ್ಮ ಮನೆ ಬಾಗಿಲಿಗೆ ಕಸದ ರಥ ಬರುವಾಗ ನಾವು ಅರ್ಚಕರಿಗೆ, ಉಸ್ತಾದ್ಗಳಿಗೆ, ಫಾದರ್ಗಳಿಗೆ ಯಾವ ರೀತಿ ನಾವು ಗೌರವ ಕೊಡ್ತೇವೆ, ಅದೇ ಗೌರವವನ್ನು ಆ ರಥ ಬರುವಾಗ ಅದರಲ್ಲಿರುವ ಸಿಬ್ಬಂದಿಗೆ ಗೌರವದಿಂದ ಕಾಣುವಂತ ವ್ಯವಸ್ಥೆ ನಮ್ಮ ಗ್ರಾಮಸ್ಥರು ನಿಮ್ಮಿಂದ ಆಗ್ಬೇಕಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆ ಕಸ ಬರುವ ಗಾಡಿ ಅವರ ಕಸ ಎಕ್ಕುವವರು ಅಥವಾ ಕಸದ ಗಾಡಿ ಅಂತ ದಯವಿಟ್ಟು ಯಾರು ಭಾವಿಸಬೇಡಿ. ನಮ್ಮ ಮನೆಯಲ್ಲಿ ಇರುವಂತಹ ಕಸಗಳನ್ನು ನಮ್ಮ ಗ್ರಾಮದ ಗಾಡಿ ಬಂದು ಆ ಕಸ ಗುಡಿ ತೆಗೆಯುವವರು ನಮ್ಮ ಮನೆ ಬಾಗಿಲಿ ಬರುವಾಗ ಅವರ ನೆಗಡಿ ಅವರನ್ನು ಸ್ವಾಗತಿಸುವಂತ ಕರ್ತವ್ಯ ನಮ್ಮಿಂದ ಆಗ್ಬೇಕಂದ್ರೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಪಾವೂರು ಗ್ರಾಮದ ಮೂಲಭೂತ ಸೌಕರ್ಯ ಒಂದು ಕೊರತೆ ಇತ್ತು, ಘನತ್ಯಾಜ್ಯ ಘಟಕ, ಅದನ್ನು ಸಹ ಎಲ್ಲರ ಪ್ರಯತ್ನದಿಂದ ಆಗಿದೆ. ಇದಕ್ಕೆ ಇದಕ್ಕೆ ಮುಂದಕ್ಕೆ ಈ ಒಂದು ಘನತ್ಯಾಜ್ಯ ಘಟಕ ಒಳ್ಳೆ ರೀತಿಯಲ್ಲಿ ಆಗಲಿ. ನಾವು ಸಹ ನಿಮ್ಮಲ್ಲಿ ಹೇಳಲಿಕ್ಕೆ ಹಿಂಜರಿಯುವುದಿಲ್ಲ. ಸ್ಕೂಟರ್ ಕೊಟ್ಟು ಬೇರೆ ಕಡೆಗೆ ನಮ್ಮೊಂದು ಹುಡುಗರ ಹತ್ರ ಸ್ಕೂಟರ್ ಕೊಟ್ಟು ಆ ಒಂದು ಕಸವನ್ನು ಕಳಿಸುವಂತ ಪದ್ಧತಿ ಎರಡು ದಿವಸ ಒಂದ್ಸಲ. ಆದ್ರೆ ನಾವು ಬಿಸಾಡುವುದು ರಸ್ತೆ ಬದಿಯಲ್ಲಿ ಯಾರಾದರೂ ನೋಡಿದ್ರೆ ಆ ಮನೆಯಲ್ಲಿ ಒಬ್ಬ ಪಂಚಾಯತ್ ಮಾಜಿ ಅಧ್ಯಕ್ಷ ಇದ್ದಾನೆ, ಒಬ್ಬ ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ಇದ್ದಾನೆ, ಇವನ ಮನೆಯಲ್ಲಿ ಕಸ ಬಿಸಾಡುವಂತ ಒಂದು ಮಾತು ಬಾರದಂತೆ ಬರಬಾರದಂತ ಹೇಳಿ ಉದ್ದೇಶ ಇಟ್ಟುಕೊಂಡು.
ಉಪಾಧ್ಯಕ್ಷರು ಮೆಹರುನ್ ನೀಸಾ, ಹರೇಕಳ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು M P Abdul Majeed, State Bank Pavoor ಬ್ರಾಂಚದ ವ್ಯವಸ್ಥಾಪಕರು ರೂಪಶ್ರೀ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಸೇವಾ ಪ್ರತಿನಿಧಿ ಚಿತ್ತರಂಜನ್, ಗಂಗಾ ಸಂಜೀವಿನಿ ಒಕ್ಕೂಟದ ಕಾಂಚನ, ನಾಟಿ ವೈದ್ಯರು ಶಂಕರಾನಂದ ಎನ್ ಇನವಳ್ಳಿ, ಉಗ್ಗಪ್ಪ ಪೂಜಾರಿ, ಹಸಿರು ದಳದ ವ್ಯವಸ್ಥಾಪಕರು ನಾಗರಾಜ್, ಪಾವೂರು ಗ್ರಾಮ ಪಂಚಾಯತ್ ಸದಸ್ಯರು ವಲೇರಿಯನ್ ಡಿಸೋಜ, ಚಂದ್ರಾವತಿ, ಮೊಹಮ್ಮದ್ ಅನ್ಸಾರ್ ಇನೋಳಿ, ದಯಾನಂದ್, ರಿಯಾಜ್ ಅಹಮದ್ ಗಾಡಿಗದ್ದೆ, ರಿಜ್ವಾನ್ ಮಲಾರ್, ರವಿಕಲಾ, ಚೆನ್ನಮ್ಮ, ಪುಷ್ಪ, ಮೊಹಮ್ಮದ್ ಇಕ್ಬಾಲ್, ಖತೀಜಾ ಬಾನು, ಗ್ರಾಮಾಡಳಿತ ಅಧಿಕಾರಿ ನಯನ, ಮಾಜಿ ಅಧ್ಯಕ್ಷರು ಬಿ ಫಾತಿಮಾ, ಫಿರೋಜ್, ಉಪಾಧ್ಯಕ್ಷರು ದುಗ್ಗಪ್ಪ ಪೂಜಾರಿ, ಲೀಲಾವತಿ ಇಂಚಿತ್ತಿ ಪ್ರಮುಖರು ಈ ಪೊರ್ತೋಡುಗೆತ್ತೇರು. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಕೃಷ್ಣಕುಮಾರ್ ಕೆ ಸಭೆ ನೆತ್ಕೊಂಡೇರು. ದಳದ ವ್ಯವಸ್ಥಾಪಕರು ನಾಗರಾಜ್ ಪ್ರಾಸ್ತಾವಿಕವಾದ ಪಾತೇರಿಯರು. ಕಾರ್ಯದರ್ಶಿ ಇಸ್ಮಾಯಿಲ್ ಸಭೆ ಸುಧಾರಿಕೆ ಮಲ್ತೇರು. ಆತ್ಮೀಯ ವೀಕ್ಷಕ ಬಾಂಧವರೇ, ಇಡೆಗ್ ಪೊಸಕುರಲ್ದ ಇನಿತ ಸುದ್ದಿಗೊಂಚಲ್ ಮುಗಿತಂದಲ್ಲ. ನಿರಂತರ ಸುದ್ದಿಲಿಗೆ ತೋಂದುಪ್ಲೆ Posakural twenty four into seven.